Hi hello friends, welcome to C E T fighters YouTube channel. ಸ್ನೇಹಿತರೆ, ಹೊಸದಾಗಿ ವಿದ್ಯಾರ್ಥಿಗಳಿಗೆ ಇದೀಗ ಮೂರು ಸಾವಿರದ ಅರವತ್ನಾಲ್ಕು C R D R police constable ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಫಿಸಿಕಲ್ ದಿನಾಂಕವನ್ನು ಇದೀಗ ಅಧಿಕೃತವಾಗಿ ಈ ಫ್ಯಾಕ್ಸ್ನ ಮುಖಾಂತರ ಪೊಲೀಸ್ ಇಲಾಖೆಯಿಂದನೂ ಕೂಡ ಪ್ರಕಟ ಮಾಡಲಾಗಿರುತ್ತೆ. ನಾನು ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಆ ಒಂದು ವಿಡಿಯೋಗೆ ತುಂಬ ಜನ ಇದು ಫೇಕ್ ಅಂತ ಕಮೆಂಟ್ ಮಾಡಿದ್ರೆ ಅಂಥವ್ರಿಗೆ ಇದು ಅಧಿಕೃತವಾಗಿ ನೀವು ನೋಡಲೇಬೇಕಾದಂಥ ಒಂದು ಮಾಹಿತಿ ಆಗಿರುತ್ತೆ. ಏನಕ್ಕೆ ಅಂತಂದರೆ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಕೂಡ ಅದು ಪರ್ಫೆಕ್ಟ್ ಆಗಿರುತ್ತೆ ಅಂತ ನಾನು ನಿಮಗೆ ಅಧಿಕೃತ ಈಗ ಬಂದಿರುವಂಥ ಇಮೇಲ್ ಫ್ಯಾಕ್ಸ್ ಸಂದೇಶದ ಮುಖಾಂತರ ತಿಳಿಸ್ಕೊಡ್ತೀನಿ. C R D R police constable ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಅಧಿಕೃತವಾಗಿ ನಿಮಗೆ ಯಾವ ಡಿಸ್ಟಿಕ್ಕಲ್ಲಿ ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ, ನೆಕ್ಸ್ಟ್ ಅವರಿಗೆ ಯಾವಾಗ ಫಿಸಿಕಲನ್ನು ಕಂಡಕ್ಟ್ ಮಾಡಲಾಗುತ್ತದೆ ಅಂತ ಡೇಟನ್ನು ಮೆನ್ಷನ್ ಮಾಡಲಾಗಿದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಇಮೇಲ್ ಸಂದೇಶ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ಇವರಿಗೆ ಪೊಲೀಸ್ ಆಯುಕ್ತರು ಬೆಂಗಳೂರು ನಗರ, ಮೈಸೂರು ನಗರ, ಮಂಗಳೂರು ನಗರ ಮತ್ತು ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಅಧೀಕ್ಷಕರು ಅಥವಾ ಆಯುಕ್ತಕರು ಯಾವೆಲ್ಲ ಜಿಲ್ಲೆಗಳಲ್ಲಿ police C R D R police ಕಾನ್ಸ್ಟೇಬಲ್ನ ಹುದ್ದೆಗಳು ಖಾಲಿ ಇದ್ವು ಆ ಎಲ್ಲ ಡಿಸ್ಟಿಕ್ಸ್ನ ಒಂದು ಪೊಲೀಸ್ ಅಧೀಕ್ಷಕರುಗಳಿಗೆ ಈ ಒಂದು ಮಾಹಿತಿಯಾಗಿದ್ದು, ಸ್ನೇಹಿತರೆ, ಪ್ರತಿ ಏನು ಅಂತ ಎಲ್ಲ ವಲಯದ ಪೊಲೀಸ್ ಮಹಾನಿರೀಕ್ಷಕರವರಿಗೆ ಇಂದ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ನೇಮಕಾತಿ ಬೆಂಗಳೂರು ಇವರಿಂದ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇದೀಗ ಅಧಿಕೃತವಾಗಿ ಪ್ರಕಟಣೆ ಆಗಿರುವಂಥ ಈ ಒಂದು ಇಮೇಲ್ ಫ್ಯಾಕ್ಸ್ ಸಂದೇಶ ಕೂಡ ಆಗಿರುತ್ತೆ. ಸ್ನೇಹಿತರೆ, ನಾನು ಬೆಳಗ್ಗೆ ಒಂದು ವಿಡಿಯೋ ಕೂಡ ಹಾಕಿದ್ದೆ. ಆ ಒಂದು ವಿಡಿಯೋದಲ್ಲಿ ನಿಮಗೆ ಫಿಸಿಕಲ್ ಕಾಲ್ ಲೆಟರ್ಗೆ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ ಫಿಸಿಕಲ್ಲಿಗೆ ಅಂಥವ್ರಿಗೆ ಮೆಸೇಜ್ ಬಂದಿದೆ ಅಂತ ತುಂಬ ಜನ ಇದು ಫೇಕು, ಆ ರೀತಿ ಈ ರೀತಿ ಅಂತ ಎಲ್ಲ ಹೇಳ್ತಾ ಇದ್ರು. ನಾನು ನಿಮಗೆ ವಿಡಿಯೋದಲ್ಲಿ ಏನಂತ ಹೇಳಿದ್ದೆ, ಈಗ ಆಲ್ರೆಡಿ ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ ಆಗಿದೆ ಅಂತಲೂ ಕೂಡ ಹೇಳಿದ್ದೆ. ಆದರೆ ಇದನ್ನು ಯಾರೂ ಕೂಡ ನಂಬಿರಲಿಲ್ಲ. ತುಂಬ ಜನ ಕೂಡ ಏನೇನೋ ಕಮೆಂಟ್ ಮಾಡ್ತಾಯಿದ್ರಿ. ಹಾಗಾಗಿ ನಾನು ಅಧಿಕೃತವಾದಂಥ ಒಂದು ಮಾಹಿತಿ ಮುಖಾಂತರ ಈಗ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಸಿ ಆರ್ ಡಿ ಆರ್ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ ಬರೆದಂಥ ಅಭ್ಯರ್ಥಿಗಳು ನೀವು ಐವತ್ತಕ್ಕೂ ಹೆಚ್ಚು ಸ್ಕೋರ್ ಮಾಡಿದ್ರ ಅಂತಂದರೆ ನೀವು ಕಂಪಲ್ಸರಿ ಈ ಒಂದು ವಿಡಿಯೋನ ನೋಡಲೇಬೇಕಾಗುತ್ತೆ. ಅಂಥವರಿಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಮತ್ತು ನಮ್ಮ police fighters, C E T fighters ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ C E T fighters official ಅಕೌಂಟನ್ನು ಫಾಲೋ ಮಾಡಿ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸಶಸ್ತ್ರ police C R D R ಪುರುಷ ಮತ್ತು ತೃತೀಯ ಲಿಂಗಿ ಪುರುಷ ಮಿಕ್ಕುಳಿದ ವೃಂದದ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಲಿಖಿತ ಪರೀಕ್ಷೆಯನ್ನು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಲಾಗಿರುತ್ತೆ. ಸ್ನೇಹಿತರೆ, ಜನವರಿ ಇಪ್ಪತ್ತೆಂಟರಂದು ಎಕ್ಸಾಮ್ಸ್ ಕೂಡ ನಡೆದಿರುತ್ತದೆ. ವೃಂದ ಮತ್ತು ನೇಮಕಾತಿಯ ನಿಯಮಾವಳಿ ಅನ್ವಯ ಮುಂದಿನ ಹಂತವಾದಂಥ ಒಂದು physical standard test and ಫಿಸಿಕಲ್ ಎಂಡ್ಯೂರ್ ಟೆಸ್ಟ್ ಅಂತಂದರೆ E T P S T physical standard ಟೆಸ್ಟನ್ನು ಅರ್ಹ ಅಭ್ಯರ್ಥಿಗಳ ಒನ್ is to five ಅನುಪಾತದಲ್ಲಿ ಆಯ್ಕೆ ಪಟ್ಟಿಯನ್ನು ತಯಾರಾಗಲಾಗಿದ್ದು, ಇದರ ಒಂದು ಮುಂದುವರೆದು ಒಂದು ದಿನಕ್ಕೆ ಕನಿಷ್ಠ ಆರುನೂರು ವಿದ್ ಅಭ್ಯರ್ಥಿಗಳನ್ನು ಘಟಕಾಧಿಕಾರಿಗಳು E T P S T ಅಂತಂದರೆ ನಿಮ್ಮೊಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಪರೀಕ್ಷೆಗೆ ನಡೆಸುವ ಸಂಬಂಧ ಈ ಕೆಳಕಂಡ ನಮೂನೆಯಲ್ಲಿ ನಿಗದಿಪಡಿಸಲಾಗಿರುವಂಥ ದಿನಾಂಕಗಳಂದು ಸದರಿ ಪರೀಕ್ಷೆಯನ್ನು ನಡೆಸುವ ಬಗ್ಗೆ ದಿನಾಂಕವನ್ನು ನಿಗದಿಪಡಿಸಲು ಕ್ರಮ ವಹಿಸುವಂತೆ ಈ ಮೂಲಕ ತಿಳಿಸಲಾಗಿರುತ್ತೆ ಅಂತ ಅಧಿಕೃತವಾಗಿ ಈಗ ನೇಮಕಾತಿಯ ವಿಭಾಗದಿಂದ ಎಲ್ಲ ಪೊಲೀಸ್ ಆಯುಕ್ತರುಗಳಿಗೆ ಮಾಹಿತಿ ಕೂಡ ಬಂದಿರುತ್ತೆ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎ ಪಿ ಸಿ ನಾನ್ ಕಲ್ಯಾಣ ಕರ್ನಾಟಕ ಮೂರು ಸಾವಿರದ ಅರವತ್ನಾಲ್ಕು ಪೋಸ್ಟ್ ಅಂತ ತಿಳಿಸಲಾಗಿದ್ದು, serial number, unit name, next one is to five ಲಿಸ್ಟಲ್ಲಿ eligible ಆಗಿರುವಂಥ ಕ್ಯಾಂಡಿಡೇಟ್ಸ್ನ ಟೋಟಲ್ ನಂಬರ್ ಎಷ್ಟಿದೆ, ನೆಕ್ಸ್ಟ್ ಯಾವ ದಿನಾಂಕದಂದು ಯಾವ ವಿಭಾಗದಲ್ಲಿ ನಿಮಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಕಂಡಕ್ಟ್ ಮಾಡಲಾಗುತ್ತದೆ ಅಂತ ತಿಳಿಸಲಾಗಿದೆ. ಸ್ನೇಹಿತರೆ, ತುಂಬ ಜನ ವಿದ್ಯಾರ್ಥಿಗಳು ನಾವು ಬೆಳಗ್ಗೆ ಹಾಕಿದಂಥ ವಿಡಿಯೋ ಫೇಕ್ ಅಂತಿದ್ರಿ, ಆದರೆ ಈ ಒಂದು ವಿಡಿಯೋನ ನೋಡಿದ ಮೇಲೆ ನಿಮಗೆ ಕನ್ಫರ್ಮ್ ಆಗಿರುತ್ತೆ. ನಾವು ಯಾವುದೇ ಒಂದು ಮಾಹಿತಿ ಇದ್ರೂ ಕೂಡ ಕನ್ಫರ್ಮ್ ಆಗಿ ನಿಮಗೆ ತಿಳಿಸೋದು ಅಂತ. ನಾವು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಈ ಒಂದು ಅತಿ ಮುಖ್ಯವಾದಂಥ ಮಾಹಿತಿಯಾಗಿದ್ದು, ವಿದ್ಯಾರ್ಥಿಗಳು ಆದಷ್ಟು ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ಅಂಡ್ ನಿಮ್ಮ ಎಲ್ಲ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳೊಂದಿಗೆ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಬೆಂಗಳೂರು ಸಿಟಿಯಲ್ಲಿ ಸಾವಿರದ ನೂರ ಎಪ್ಪತ್ತೆಂಟು ಹುದ್ದೆಗಳಿದ್ದು ಐದು ಸಾವಿರದ ಎಂಟುನೂರ ತೊಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಇದಕ್ಕೆ ಅಂದರೆ ಬೆಂಗಳೂರು ಸಿಟಿಗೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರು ಕಮಾಂಡರ್ಗಳಲ್ಲಿ ಮೂರು ಗ್ರೌಂಡ್ಗಳಲ್ಲಿ ಡಿಫ್ ಡಿಫ್ರೆಂಟ್ ಆಗಿ ನಿಮಗೆ ಅಂತಂದರೆ ಮೂರು ಡಿಫ್ರೆಂಟ್ ಗ್ರೌಂಡ್ಗಳಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟನ್ನು ಕಂಡಕ್ಟ್ ಮಾಡಲಾಗುತ್ತದೆ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ನೆಕ್ಸ್ಟ್ ಮೈಸೂರು ಸಿಟಿ ತೊಂಬತ್ತು ಪೋಸ್ಟ್ಗಳಿದ್ದು ನಾನ್ನೂರ ಐವತ್ತು ವಿದ್ಯಾರ್ಥಿಗಳು ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಇರುತ್ತೆ. ಮಂಗಳೂರು ಸಿಟಿ ಇನ್ನೂರ ಮೂವತ್ತೈದು ಸಾವಿರದ ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕು ಇರುತ್ತೆ. ಹುಬ್ಳಿ ಧಾರವಾಡ ಸಿಟಿ ಅರವತ್ತು ಪೋಸ್ಟ್ ಮುನ್ನೂರು ವಿದ್ಯಾರ್ಥಿಗಳು ಹದಿನೈದರಿಂದ ಹದಿನಾರು. ಬೆಂಗಳೂರು ಡಿಸ್ಟಿಕ್ ನೂರ ಅರವತ್ನಾಲ್ಕು ಪೋಸ್ಟು ಎಂಟುನೂರ ಇಪ್ಪತ್ತು ವಿದ್ಯಾರ್ಥಿಗಳು ಹದಿನೈದರಿಂದ ಹದಿನೈದರಿಂದ ಹದಿನಾರನೇ ತಾರೀಕು. ನೆಕ್ಸ್ಟ್ ತುಮಕೂರು ಡಿಸ್ಟಿಕ್ ಅರವತ್ತೈದು ಪೋಸ್ಟು ಮುನ್ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕು ಇರುತ್ತೆ. ನೆಕ್ಸ್ಟ್ ಕೋಲಾರ ಡಿಸ್ಟಿಕ್ ನಲವತ್ತು ಪೋಸ್ಟ್ ಇನ್ನೂರು ಜನ ವಿದ್ಯಾರ್ಥಿಗಳು ಹದಿನೈದರಿಂದ ಹದಿನಾರನೇ ತಾರೀಕು. ಕೆ ಜಿ ಎಫ್ ಯೂನಿಟಲ್ಲಿ ಹದಿನಾಲ್ಕು ಪೋಸ್ಟ್ ಎಪ್ಪತ್ತು ಜನ ವಿದ್ಯಾರ್ಥಿಗಳು ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕುವರೆಗೂ ಇರುತ್ತೆ. ನೆಕ್ಸ್ಟ್ ನೋಡೋದಾದರೆ ರಾಮನಗರ ಡಿಸ್ಟಿಕ್ಕಲ್ಲಿ ಎಪ್ಪತ್ತೈದು ಹುದ್ದೆಗಳು ಮುನ್ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು ಹದಿನೈದರಿಂದ ಹದಿನಾರು. ಮೈಸೂರು ಡಿಸ್ಟಿಕ್ ನೂರ ಐವತ್ತೆರಡು ಏಳ್ನೂರ ಅರವತ್ತು ಪೋಸ್ಟ್ ಏಳ್ನೂರ ಅರವತ್ತು ವಿದ್ಯಾರ್ಥಿಗಳು ಹದಿನೈದರಿಂದ ಹದಿನಾರು. ನೆಕ್ಸ್ಟ್ ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ನಲವತ್ತು ಪೋಸ್ಟ್ ಇತ್ತು, ಇಪ್ಪತ್ತು ಇನ್ನೂರು ವಿದ್ಯಾರ್ಥಿಗಳು ಹದಿನೈದರಿಂದ ಹದಿನಾರು. ನೆಕ್ಸ್ಟ್ ಹಾಸನ್ ಡಿಸ್ಟಿಕ್ ಐವತ್ತಾರು ಇನ್ನೂರ ಎಂಬತ್ತು ವಿದ್ಯಾರ್ಥಿಗಳು. ಕೊಡಗು ಡಿಸ್ಟಿಕ್ ಇಪ್ಪತ್ತು ಪೋಸ್ಟ್ಗಳಿದ್ವು ನೂರು ವಿದ್ಯಾರ್ಥಿಗಳು. ಮಂಡ್ಯ ಡಿಸ್ಟಿಕ್ಕಲ್ಲಿ ಎಪ್ಪತ್ತೈದು ಪೋಸ್ಟ್ಗಳಿದ್ವು ಮುನ್ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳು. ದಾವಣಗೆರೆ ಡಿಸ್ಟಿಕ್ಕಲ್ಲಿ ನಲವತ್ತು ಪೋಸ್ಟ್ಗಳಿದ್ವು. ಟೋಟಲ್ ಇನ್ನೂರು ವಿದ್ಯಾರ್ಥಿಗಳು ಫಿಸಿಕಲ್ಗೆ ಆಯ್ಕೆ ಆಗಿರ್ತಾರೆ. ಶಿವಮೊಗ್ಗ ಡಿಸ್ಟಿಕ್ ಅಂಡ್ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ಶಿವಮೊಗ್ಗದಲ್ಲಿ ಎಪ್ಪತ್ತು, ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಚಿತ್ರದುರ್ಗ ಇಪ್ಪತ್ತು, ನೂರು ವಿದ್ಯಾರ್ಥಿಗಳು ಆಗಿ ಆಯ್ಕೆ ಆಗಿರ್ತಾರೆ. ಹಾವೇರಿ ಡಿಸ್ಟಿಕ್ ಅರವತ್ತು, ಮುನ್ನೂರು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ದಕ್ಷಿಣ ಕನ್ನಡ ಅಥವಾ ಡಿ ಕೆ ಮಂಗಳೂರು ನೂರ ಎಂಬತ್ತೈದು, ಒಂಬೈನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಉಡುಪಿ ಡಿಸ್ಟಿಕ್ ನಲವತ್ತು, ಇನ್ನೂರು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಯು ಕೆ ಡಿಸ್ಟಿಕ್ ಕಾರವಾರ ಎಂಬತ್ತು, ನಾನ್ನೂರು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಚಿಕ್ಕಮಗಳೂರು ಡಿಸ್ಟಿಕ್ ಎಪ್ಪತ್ತು, ಮುನ್ನೂರ ಐವತ್ತು ವಿದ್ಯಾರ್ಥಿಗಳು ಆಯ್ಕೆ ಆಗಿರ್ತಾರೆ. ಬೆಳಗಾವಿ ಡಿಸ್ಟಿಕ್ ತೊಂಬತ್ತು, ನಾನ್ನೂರ ಐವತ್ತು ವಿದ್ಯಾರ್ಥಿಗಳ ಆಯ್ಕೆ ಆಗಿರ್ತಾರೆ. ಗದಗ ಡಿಸ್ಟಿಕ್ ನಲವತ್ತು, ಇನ್ನೂರು ವಿದ್ಯಾರ್ಥಿಗಳ ಆಯ್ಕೆ ಆಗಿರ್ತಾರೆ. ಧಾರವಾಡ ಡಿಸ್ಟಿಕ್ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ವಿದ್ಯಾರ್ಥಿಗಳ ಆಯ್ಕೆ ಆಗಿರ್ತಾರೆ. ಕೆ ಆರ್ ಪ K S K A R P mounted ಕಂಪನಿಯಲ್ಲಿ ಮೂವತ್ತು ಪೋಸ್ಟಿಗೆ ನೂರ ಐವತ್ತು ವಿದ್ಯಾರ್ಥಿಗಳು. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಮಾರ್ಚ್ ಹದಿನೈದನೇ ತಾರೀಕು ಮತ್ತು ಮಾರ್ಚ್ ಹದಿನಾರನೇ ತಾರೀಕು ತಾರೀಕು ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಡಿಸ್ಟಿಕ್ಕಲ್ಲಿ ನಿಮಗೆ ಎಷ್ಟು ಪೋಸ್ಟ್ ಇದ್ರೂ ಕೂಡ, ಎಷ್ಟೇ ಜನ ವಿದ್ಯಾರ್ಥಿ ಇದ್ರೂ ಕೂಡ ಎರಡೇ ದಿನದಲ್ಲಿ ಈ ಒಂದು ಕಂಪ್ಲೀಟಾಗಿ ಫಿಸಿಕಲನ್ನು ಮುಗಿಸ್ಬೇಕು. ಇದೇ ತಿಂಗಳ ಕೊನೆಯದಾಗಿ ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮ್ಮ ಒಂದು ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟನ್ನು ಕೂಡ ಅನೌನ್ಸ್ ಮಾಡಲಾಗುತ್ತೆ. ಸ್ನೇಹಿತರೆ, ಈ ಒಂದು ನೀವು ಯಾವ ಡಿಸ್ಟಿಕ್ಕಿಗೆ ಅರ್ಜಿಯನ್ನು ಸಲ್ಲಿಸಿದರೆ ನೀವು ಎಷ್ಟು ಸ್ಕೋರ್ ಮಾಡಿದ್ರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ತಿಳಿಸಲಾಗಿದೆ ನೋಡಿ ಸ್ನೇಹಿತರೆ, ನಾನ್ನೂರು ಮೀಟರ್ ಟ್ರ್ಯಾಕನ್ನು ಹೊಂದಿರುವಂಥ ಸಾಮರ್ಥ್ಯವಿರುವಂಥ ಎಲ್ಲ ಡಿಸ್ಟಿಕ್ಸ್ನ ಮೈದಾನಗಳನ್ನು ನೀವು ಆಯ್ಕೆ ಮಾಡಿಕೊಂಡು ಇದೇ ಸಮಯದ ನಾಲ್ಕು ಗಂಟೆ ಒಳಗಾಗಿ, ಅಂತಂದರೆ ಆಂಗ್ಲ ಭಾಷೆಯಲ್ಲಿ ಹಿಂದೆ ಸಮಯದ ನಾಲ್ಕು ಗಂಟೆ ಇವತ್ತೇ ನೀವು ಕಂಪ್ಲೀಟಾಗಿ ಅಧಿಕೃತವಾಗಿ ಇಲಾಖೆಗೆ ನೀವು ಮಾಹಿತಿಯನ್ನು ನೀಡಬೇಕು, ಯಾವ ಒಂದು ಗ್ರೌಂಡಿನಲ್ಲಿ ನೀವು ಫಿಸಿಕಲನ್ನು ನಡೆಸ್ತಾ ಇದ್ದೀರಾ ಅಂತ. ಈ ಒಂದು ಅಧಿಕೃತವಾದಂಥ ಮಾಹಿತಿಯನ್ನು Kamal Pant I P S Director General of Police ನೇಮಕಾತಿ ಬೆಂಗಳೂರು ಇವರಿಂದ ಅಧಿಕೃತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುತ್ತೆ. ಸ್ನೇಹಿತರೆ, ತುಂಬ ಜನ ವಿದ್ಯಾರ್ಥಿಗಳು ಹೇಳ್ತಾ ಇದ್ರೆ ನೀವು ಫೇಕ್ ವಿಡಿಯೋ ಹಾಕಿದ್ರ ಅಂತ. ಸ್ನೇಹಿತರೆ, ನಾವು ಯಾವುದೇ ರೀತಿಯಾದಂಥ ಫೇಕ್ ವಿಡಿಯೋಸ್ ಹಾಕಲ್ಲ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಮಗೆ ಸಿಕ್ಕಂಥ ಮಾಹಿತಿ ಏನಿರುತ್ತೆ ಅದನ್ನು ಪರಿಶೀಲಿಸಿದ ನಂತರವೇ ನಾವು ನಿಮಗೆ ಅಧಿಕೃತ ಮಾಹಿತಿಯನ್ನು ನೀಡ್ತೀವಿ. ತುಂಬ ಜನ ವಿದ್ಯಾರ್ಥಿಗಳು ಫೇಕ್ ಅಂದ್ಕೊಂಡಿದ್ರೆ, ಹಾಗಾಗಿ ಈ ಒಂದು ವಿಡಿಯೋನ ಅಧಿಕೃತವಾಗಿ ನಿಮ್ಮ ಯಾರೆಲ್ಲ ಸ್ನೇಹಿತರು ಮೂರು ಸಾವಿರದ ಅರವತ್ನಾಲ್ಕು ಸಿ ಆರ್ ಡಿ ಆರ್ ಮತ್ತು ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳು ಸಿ ಆರ್ ಡಿ ಆರ್ನ ಎಕ್ಸಾಮ್ಸ್ ಬರೆದಂಥವ್ರಿಗೆ ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರ ಗ್ರೂಪ್ಗಳಿಗೆ ಆದಷ್ಟು ವಿಡಿಯೋ ಶೇರ್ ಮಾಡೋದ್ರಿಂದ ವಿದ್ಯಾರ್ಥಿಗಳು ಆದಷ್ಟು ಫಿಸಿಕಲ್ ಪ್ರಾಕ್ಟೀಸ್ ಮಾಡಲಿ ಮತ್ತು ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋವನ್ನು ತಲುಪಲಿ. ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ತುಂಬ ಜನ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಅಂತ ತಿಳಿಸ್ತಾ ಈ ಒಂದು ವಿಡಿಯೋನ ಆದಷ್ಟು ಲೈಕ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡುವಂಥ ವಿದ್ಯಾರ್ಥಿಗಳು ಆದಷ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.